ಪೊಲೀಸ್ರ ಅಂದ್ರೆ ಈಗ ಏನು ಅವರು ಬಂದು ಈಗ ಯಾರು ಹೆಣ್ಮಗಳ ಮ್ಯಾಗ ಕ್ರಮ ತೊಗೋಬೇಕಿಲ್ಲ ನೀವು ಡಿ ಸಿ ಪಿ ಅಂದರೆ ಎಸ್ ಪಿ ತನೇ ಎಲ್ಲ ಸಸ್ಪೆಂಡ್ ಮಾಡ್ಬಿಟ್ರಿ ಸ್ವಾಮಿ ನೀವು ಒಂದು ನೀವು ಅಧಿಕಾರಿಗಳನ್ನ ಯಾರು ಹಾಕಿದವ್ರು ನೀವೇ ಹಾಕ್ತಿರಲಿಲ್ಲ ಸರ್ಕಾರನೇ ನಿಮ್ಮ ಎಮ್ ಎಲ್ ಎಗಳು ಹೇಳಿ ರೆಕಮೆಂಡೇಶನ್ ಮ್ಯಾಗೆ ಹಾಕ್ತಿರಿ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ಲಕ್ಕತ್ತಾರೆ ಇಂಥ ಆ ಅಧಿಕಾರಿಗಳು ಯೋಗ್ಯರ್ತಾರೆ ಅಂದ್ರೆ ಅವಾಗೇ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಆ ನೇಹ ಪ್ರಕರಣ ಆದಾಗ ಅವಾಗ ಯಾಕೆ

ನೀವ್ ಪತ್ರಕರ್ತರಾಗ ಮಾತಾಡ್ತೀವಿ ಅಲ್ಲ ಪೊಲೀಸ್ರ ಅನಾಮತ್ ನೋಡ್ರಿ ನೋಡ್ರಿ ಆ ಯಾರ್ ಮಾಡಿದ್ರು ಯಾರು ನೇರವಾಗಿ ಯಾರು ಜವಾಬ್ದಾರಿ ಅದಾರ ಯಾರು ಅವರು ಮಾಡಿ ಕಾನೂನು ಸುವ್ಯಂಡ್ ಕೊಟ್ಟಿಲ್ಲ ನೀವು ಬರೀ ಸಸ್ಪೆಂಡ್ ಮಾಡೋದು ಅಂದೇ ಫ್ರೀ ಹ್ಯಾಂಡ ನಿಮ್ಮದು ಅಲ್ಲಿ ನೋಡ್ರಿ ನೀವು ಕಾನೂನು ಸುವ್ಯವಸ್ಥೆ ಅಂದ್ರೆ ಯಾವಾಗ ನೀವು ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರಾ ನೀವು ಅವ್ರ ಏನು ಇನ್ವೆಸ್ಟಿಗೇಷನ್ದಾಗ ಯಾಕೆ ಹಸ್ತಕ್ಷೇಪ ಮಾಡ್ತೀರಿ ನೀವು ಯಾರನ್ನ ಯಾವ ಕುಟುಂಬನ ರಕ್ಷಣೆ ಮಾಡ್ಬೇಕು ರಕ್ಷಣೆ ಮಾಡ್ತಾ ಇಲ್ಲ ನೀವು ಮಾಡ್ತಾ ಇರೋದು ಏನು ಮಾಡಿ ಮಾಡ್ಲಾಕತ್ತೀರಿ ಟಿಮ್ಗಳನ್ನ ರಕ್ಷಣೆ ಮಾಡ್ಲಾಕತ್ತೀರಿ ಯಾರು ಕೊಲೆ ಮಾಡಿ ಹೋಗ್ತಾರ ಅವನ್ನ ನೀವು ಇದು ಮಾಡ್ತಾ ಇದ್ರಿ ಸರ್ ನಿಮ್ಮ ಪ್ರಕಾರ ನಿಮ್ಮ ಪಕ್ಷದವರು ಮಾತಾಡಿದ ಪ್ರಕಾರ ಅಮಾನತುಗಳಾಗಿದ್ದಾವೆ ಸಿಐ ಡಿ ಸಿ ಐ ಡಿ ಒಪ್ಸಿದಾರೆ ಮತ್ತೇನು ಕ್ರಮ ಆಗಬೇಕಂತ ನೀವು ಬಯಸ್ತೀರಿ ಹೇಳಿರಿ ಸರ್ ನೋಡ್ರಿ ಈಗ ನಾವು ಹೇಳಿದ್ದೇನಂದ್ರೆ ಈ ಎಲ್ಲ ಮೇಲಿನ ಅಧಿಕಾರಿಗಳದಲ್ಲ ಇಲ್ಲಿ ಅವರು ಹೇಳಕತ್ತಾರಲ್ಲ ಇಲ್ಲಿ ಲೋಕಲ್ ಇದ್ದವರು ಹೇಳಕತ್ತಾರ ಅವರು ಅವರು ನಮಗೆಲ್ಲ ಸಹಕಾರ ಕೊಟ್ಟಾರ ಅವರೇ ಹೊರಟಬೇಡ ಯಾರು ನೀವು ಹೇಳಕತ್ತಿರೋ ಲೋಕಲ್ ಅವರೇ ಹೋರಾಟ ಕೇಳೋಲಿ ಪೊಲೀಸ್ ಅಧಿಕಾರಿಗಳನ್ನು ಅಮಾನುತ್ ಮಾಡಿ ಅಮಾನುತ್ ಮಾಡಿ ಅಂತ ಆ ಹಣಮಕ್ಕಳ ಮಾಡಿದ್ಮೇಲೆ ಮುಗಿತಲ್ಲ ಇಲ್ಲಿ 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 ಸರ್ಕಾರ ಕ್ರಮ ತಗೋಬೇಕಾಗಿತ್ತು ನೇಹಾ ಹೇರಮಟ್ರ ಪ್ರಕರಣ ಆದ್ಮೇಲೆ ಏನು ಕ್ರಮ ತಗೊಂಡ್ರಪ್ಪ ಸರ್ಕಾರ ಅವಾಗ ಆ ಪ್ರಕರಣದಾಗ ನೀವು ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ಏನು ತಗೊಂಡ್ರಿ ಯಾವ್ದ್ರಿ ಯಾವ್ದ್ರಿ ನಾವು ಹೇಳಿದ್ದೀವಿ ಅನ್ನೋ ಸಿ ಬಿ ಐ ಹೇಳಿದ್ದೀವಿ ಅದು ಮಾಡ್ತೀವಿ ರೀ ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನೋ ನಮ್ಮದು ಇದು ಏನ ನಡೆದದಲ್ಲ ಇದು ಒಟ್ಟಾರೆ ಒಂದು ಅರಾಜಕತೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು ಅದಕ್ಕೆ ನಾವು ಗಟ್ಟಿದೀವಿ ನಾವೇನು ಯಾರು ಮೂಲಾಜನಾಗೂ ಇಲ್ಲ ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ ಇವನ್ ತಿಳ್ಕೊಂಡ್ಬಿಡ್ರಿ ನಾವೇನಾದ್ರು ಹೊಂದಾಣಿಕೆ ಆಗಿ ಎಲ್ಲ ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ಗೆ ಅನಿಸೋದಿಲ್ಲ ನಾವು ನೇರವಾಗಿನೇ ಮಾತಾಡ್ತೀವಿ ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಅವ್ರಿಗೆ ಯಾಕೆ ಕೆಟ್ಟದ ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ ನೀವು ನಿಮಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕೊಂಡು ಬರ್ತೀರಿ ಆದ್ರೆ ಅವರು ಅದಕ್ಕೆ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ತಾಕತ್ತೈತಿ